ಒಂದು ವರ್ಷಕ್ಕೆ 12 ತಿಂಗಳಿದೆ ಅಂತ ಗೊತ್ತು. ಆ 12 ತಿಂಗಳಿನ ಹೆಸರುಗಳನ್ನು ನಾವು ಜನವರಿ, ಫೆಬ್ರವರಿ ಅಂತ ಕರಿತೀವಿ ಅನ್ನೋದು ನಮಗೆ ಗೊತ್ತಿದೆ. ಅದೇ ಆ ಜನವರಿ, ಫೆಬ್ರವರಿ ಅನ್ನೋದು ಒಂದು ತಿಂಗಳಿಗೆ ನಾವು ಕನ್ನಡದಲ್ಲಿ ಯಾವ ಹೆಸರಿನಿಂದ ಕರಿತೀವಿ ಅನ್ನೋ ಒಂದು ಪರಿಚಯವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಡಿಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. 12 ತಿಂಗಳುಗಳನ್ನು ನಾವು 12 ಮಾಸಗಳು ಕನ್ನಡದಲ್ಲಿ ಶುರು ಮಾಡೋಣ. ಮೊದಲನೇ ತಿಂಗಳನ್ನು ನಾವು ಚೈತ್ರ ಮಾಸ ಅಂತ ಕರಿತೀವಿ. ಅದೇ ರೀತಿ ಎರಡನೇ ನಾವು ತಿಂಗಳನ್ನು ಅಂದರೆ ಫೆಬ್ರವರಿಯನ್ನು ನಾವು ವೈಶಾಖ ಅಂತ ಕರಿತೀವಿ. ಮೂರನೇ ತಿಂಗಳು ಮಾರ್ಚನ್ನು ನಾವು ಜ್ಯೇಷ್ಠ ಮಾಸ ಅಂತ ಕರಿತೀವಿ. ನಾಲ್ಕನೇ ತಿಂಗಳು ಏಪ್ರಿಲನ್ನು ನಾವು ಕನ್ನಡದಲ್ಲಿ ಆಷಾಢ ಮಾಸ ಅಂತ ಕರಿತೀವಿ. ಅದೇ ರೀತಿ ಐದನೇದು ಮೇ ತಿಂಗಳನ್ನು ನಾವು ಕನ್ನಡದಲ್ಲಿ ಶ್ರಾವಣ ಮಾಸ ಅಂತ ಕರಿತೀವಿ. ಆರನೇದು ನಾವು ಭಾದ್ರಪದ ಮಾಸ. ಆರನೇದು ಜೂನನ್ನು ನಾವು ಭಾದ್ರಪದ ಮಾಸ ಅಂತ ಕರಿತೀವಿ. ಏಳನೇದು ಜುಲೈ. ಜುಲೈಯನ್ನು ನಾವು ಕನ್ನಡದಲ್ಲಿ ಆಶ್ವಯುಜ ಮಾಸ ಅಂತ ಕರಿತೀವಿ. ಎಂಟನೇದು ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದರೆ ಇಂಗ್ಲೀಷಲ್ಲಿ ಆಗಸ್ಟ್ ತಿಂಗಳು ಬರುತ್ತೆ. ಒಂಬತ್ತನೇದು ಸೆಪ್ಟೆಂಬರ್ ತಿಂಗಳು. ಸೆಪ್ಟೆಂಬರ್ ತಿಂಗಳನ್ನು ನಾವು ಕನ್ನಡದಲ್ಲಿ ಮಾರ್ಗಶಿರ ಮಾಸ ಅಂತ ಕರಿತೀವಿ. 10ನೇದು ಪುಷ್ಯ ಮಾಸ. ಪುಷ್ಯ ಮಾಸನ ನಾವು ಇಂಗ್ಲೀಷಲ್ಲಿ ಅಕ್ಟೋಬರ್ ತಿಂಗಳಂತ ಕರಿತೀವಿ. ಅದೇ ರೀತಿ 11ನೇದು ನವೆಂಬರ್, ನಾವು ಕನ್ನಡದಲ್ಲಿ ಮಾಘ ಮಾಸ ಅಂತ ಕರಿತೀವಿ. 12ನೇದು ಡಿಸೆಂಬರ್ ತಿಂಗಳು, ಅದನ್ನು ನಾವು ಕನ್ನಡದಲ್ಲಿ ಫಾಲ್ಗುಣ ಅಂತ ಕರಿತೀವಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.